ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree Guru Raghavendra ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಓಕೆ, ಒಂದು ಪಾತ್ರೆ ಇಡಬೇಕು. ಒಂದು ಪಾತ್ರೆಯಲ್ಲಿ ನೀರು ಕಾಯಲಿಟ್ಟು ನೆಕ್ಸ್ಟ್ ಫಸ್ಟ್ ಹಸಿ ಕಾಳು, ಹಸಿ ಕಡಲೆ. ಓಕೆ, ನೆಕ್ಸ್ಟ್ ಶೇಂಗಾ ಇರುತ್ತಲ್ಲ, ಶೇಂಗಾ ಕ್ವಾಂಟಿಟಿ ನೋಡಿ ಹಾಕೋಬೇಕು, ಏನು ತೊಂದರೆ ಇಲ್ಲ. ಜಾಸ್ತಿ ಬೇಕಂದರೆ ಜಾಸ್ತಿ, ಜಾಸ್ತಿ ಜನ ಅಂದರೆ ಜಾಸ್ತಿ ಬಳಸ್ಬೇಕು, ಸ್ವಲ್ಪ ಜನ ಅಂದರೆ. ಓಕೆ, ನೆಕ್ಸ್ಟ್ ಬಟಾಣಿ, ಬಟಾಣಿ ಕಾಳು. ಈ ಎಲ್ಲದನ್ನು ಒಂದು 4 ಅವರ್ಸ್ ಇಲ್ಲ ಅಟ್ಲೀಸ್ಟ್ ಓವರ್ ನೈಟ್ ಆದರೂ ನೆನ್ಸಕ್ಕಿಡ್ಬೇಕು. ಓಕೆ, ನೆಕ್ಸ್ಟ್ ಅಲಸಂದೆ ಕಾಳು ಇದೆಲ್ಲ ಹಾಕ್ಕೊಂಡು ಇನ್ನೂ ಇಂಗ್ರೀಡಿಯೆಂಟ್ ಎಲ್ಲ ಇದೆ, ಒಂದು ನಿಮಿಷ. ಓಕೆ, ಅಲಸಂದೆ ಕಾಳು ಹಾಕೊಂಡು ನೆಕ್ಸ್ಟ್ ಇನ್ನು ಹೆಸರುಬೇಳೆ, ಉದ್ದಿನಬೇಳೆ ಹಾಗೂ ಮಡಿಕೆ ಕಾಳು, ಮಡಿಕೆ ಕಾಳಿನ ಅದೆಲ್ಲ ಹಾಕ್ಕೊಂಡ್ಬಿಡ್ಬೇಕು. ಓಕೆ, ಎಲ್ಲದನ್ನು ಹಾಕ್ಕೊಂಡು ಒಂದು 5 ಟು 6 ಮಿನಿಟ್ ಚೆನ್ನಾಗಿ ಬಾಯ್ಲ್ ಆಗಬೇಕಿದೆಲ್ಲ. ಕುಕ್ಕರ್ನಾಗ ಹಾಕೋದಿದ್ರು ಹಾಕ್ಬೋದು. ನಾನು ಜಾಸ್ತಿ ಕುಕ್ಕರ್ ಯೂಸ್ ಮಾಡಲ್ಲ, ಏನಕ್ಕಂದರೆ ಕುಕ್ಕರಲ್ಲಿ ಊಟ ಮಾಡೋದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಓಕೆ, ಇದೆಲ್ಲ ಬೆನೀತಾ ಇರಲಿ, ಒಂದು 5 ಮಿನಿಟ್ಸ್ ಬೆನೀಲಿ. ಓಕೆ, ಬೆನ್ಸಿರುವ ಎಲ್ಲ ಕಾಳುಗಳು ಹಾಕ್ಕೋಬೇಕು ಇದ್ರೊಳಗೆ. ಓಕೆ, ನೆಕ್ಸ್ಟ್ ಇವಾಗ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊತೀನಿ. ಓಕೆ, ಬ್ಲ್ಯಾಕ್ ಸಾಲ್ಟ್ ಇರಲಿ. ಇದು ಚಾಟಿಗೆ ಬಂದು ಬ್ಲ್ಯಾಕ್ ಸಾಲ್ಟ್ ಟೇಸ್ಟಿ ಆಗಿರ್ತದೆ. ಓಕೆ, ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಸ್ವಲ್ಪ ಹಸಿಕಾಯಿ ಹಾಗೂ ಸ್ವಲ್ಪ ಈರುಳ್ಳಿ ಸೊಪ್ಪು ಹಾಗೂ ಸ್ವಲ್ಪ ಟಮಾಟೊ ಹಾಕ್ಕೊಂಡು. ಓಕೆ, ಬೇಕು ಬೇಕಾದಷ್ಟು ನೋಡಿ ನೋಡಿ ಹಾಕೊಳ್ಳಿ. ಓಕೆ, ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊತೀನಿ. ನಾನು ರೆಡಿಮೇಡ್ ಖಾಲಿ ಆಗಿದೆ, ಹಾಗಾಗಿ ಇವಾಗ ಸ್ವಲ್ಪ ಮಾರ್ಕೆಟಿಂದ ತಂದಿದ್ದು ಹಾಕ್ಕೊಂಡು ನಾಳೆ ಚಾಟ್ ಮಸಾಲ ಮಾಡ್ಕೊತೀನಿ. ಅದನ್ನು ರೆಸಿಪಿ ಹಾಕ್ತೀನಿ ವಿಡಿಯೋನ. ಓಕೆ, ಚಾಟ್ ಮಸಾಲ ಸಾಕು ಅನಿಸುತ್ತೆ. ನೆಕ್ಸ್ಟ್ ಮತ್ತು ಸ್ವಲ್ಪ ಟೊಮಾಟೊ ಹಾಗೂ ಸ್ವಲ್ಪ ಈರುಳ್ಳಿ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಖಾರ ಹಾಕ್ಕೋಬೇಕು ಹಾಗೂ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಎಲ್ಲ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗಡೆ ಎಲ್ಲ ನೀಟಾಗಿ ಮಸಾಲ ಉಪ್ಪು ಎಲ್ಲ ಹೊಂದ್ಕೊಳೋವರೆಗೂ ಮಿಕ್ಸ್ ಮಾಡಿ ಪಾತ್ರೆ ಇಟ್ಟು ಓಕೆ, ಸ್ವಲ್ಪ ಎಣ್ಣೆ ಹಾಕೋಬೇಕು, ಸ್ವಲ್ಪ ಜಾಸ್ತಿ ಬೇಡ. ಓಕೆ, ಎಣ್ಣೆ ಬಿಸಿ ಆಗಲಿ. ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು, ಸ್ವಲ್ಪ ಅಚ್ಚ ಖಾರ ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪ ಟೊಮಾಟೊ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೆಕ್ಸ್ಟ್ ಕಾಳು, ಎಲ್ಲ ಕಾಳು ಹಾಕ್ಕೊಂಡು, ಓಕೆ, ಇವಾಗ ನೆಕ್ಸ್ಟ್ ಚೂರೇ ಚೂರು ಅರಶಿನ. ಓಕೆ, ಇದಕ್ಕೆ ವೈಟ್ ಸಾಲ್ಟ್ ಹಾಕ್ತೀನಿ. ಅದಕ್ಕೆ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಲ್ಲ, ಇದಕ್ಕೆ ವೈಟ್ ಸಾಲ್ಟ್ ಹಾಕ್ಕೊಂಡು ನೆಕ್ಸ್ಟ್ ಚೂರೇ ಚೂರು ಅಚ್ಚ ಖಾರದ ಪುಡಿ. ಓಕೆ, ನೆಕ್ಸ್ಟ್ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಪಲ್ಯ ರೀತಿಯೂ ಮಾಡ್ಕೋಬೋದು. ಓಕೆ, ಇದು ಡಯಟ್ ಫುಡ್ಡು. ಡಯಟ್ ಫುಡ್ ಥರ ನಾವು ಅನ್ನ ಗಿನ್ನ ಎಲ್ಲ ಸ್ಕಿಪ್ ಮಾಡ್ತೀವಿ ಅಂದರೆ ಈ ಥರ ತಿನ್ಬೋದು, ಏನು ತೊಂದರೆ ಇಲ್ಲ. ಇದರಲ್ಲೆಲ್ಲ ಪ್ರೋಟೀನು, ವಿಟಮಿನ್ ಎಲ್ಲ ಇರುತ್ತೆ. ನೈಟ್ ಟೈಮ್ ಅಥವಾ ಡೇ ಟೈಮ್, ಮಾರ್ನಿಂಗ್ ಟೈಮ್ ಒಳಗಾದರೂ ತಿನ್ಬೋದು. Okay, very tasty and easy ಆಗಿರುತ್ತೆ. ಚಿಕ್ಕ ಮಕ್ಕಳಿಗೆ ಈ ಥರ ಹ್ಯಾಬಿಟ್ ಮಾಡಿದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ಎಲ್ಲ ಸ್ಪ್ರೌಟ್ಸಿಂದ ತೊಗೊಂಡು ಇದು ಒಂದು healthy dish, diet dish. Okay, ತೂಕ ಕಡಿಮೆ ಮಾಡ್ಕೊಳೋರು ಈ ಥರ ತಿನ್ಬೋದು, ತುಂಬ ಒಳ್ಳೆಯದಾಗಿರುತ್ತೆ ಆರೋಗ್ಯಕ್ಕೆ. ಓಕೆ.